Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ತುಳಸಿ ಬಗ್ಗೆ ತಿಳ್ಕೊಳ್ಳೋಣ. ತುಳಸಿ ಬಗ್ಗೆ ಏನಿದೆ ತಿಳ್ಕೊಳ್ಳೋಕ್ಕೆ ಅಂದರೆ ತುಂಬಾ ಇದೆ. ಸೊ ತುಳಸಿ ಗಿಡ ಒಣಗಿದ್ರೆ ಮನೆಯಲ್ಲಿ ಯಾವುದರ ಸಂಕೇತ, ಏನು ಸೂಚಿಸುತ್ತೆ, ಹಾಗೆಯೇ ತುಳಸಿ ಗಿಡ ಒಣಗದೆ ಯಾವ ರೀತಿ ನೋಡ್ಕೋಬೇಕು, ಇನ್ ಕೇಸ್ ಏನಾದರೂ ಒಣಗೋಗಿದ್ರೆ ಅದು ಮತ್ತೆ ಚಿಗುರೋ ಥರ ಏನು ಟಿಪ್ಸ್ನ ಫಾಲೋ ಮಾಡಬೇಕು, ಹಾಗೆಯೇ ಕಂಪ್ಲೀಟಾಗಿ ಒಣಗಿ ಗಿಡ ಏನಾದರೂ ಸತ್ತೋಗಿದ್ರೆ ಹೊಸದಾಗಿ ಗಿಡನ ಯಾವ ರೀತಿ ಬೆಳೆಸ್ಬೋದು ಬೀಜಗಳಿಂದ ಅಂತ ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆಯೇ ಈ ವಿಡಿಯೋದಲ್ಲಿ ತುಳಸಿಯಿಂದ ಕೆಲವೊಂದಷ್ಟು ಯೂಸಸ್ ಕೂಡ ಇದೆ. ಸೊ ಅದು ಕೂಡ ಏನು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡಿ. ನೋಡ್ಬೋದು ಈ ಥರ ಫಸ್ಟ್ ಏನಾದರೂ ನಿಮಗೆ ತುಳಸಿ ಗಿಡ ಏನಾದರೂ ಒಣಗೋಗಿದ್ರೆ ಫಸ್ಟ್ ನೀವು ಮಾಡಬೇಕಾಗಿರೋ ಕೆಲಸ ಏನು ಗೊತ್ತಾ? ಸೊ ನಿಮ್ಮ ಮನೇಲಿ ಏನಾದರೂ ತುಳಸಿ ಗಿಡ ಒಣಗ್ತಾ ಇದೆ ಅಂದರೆ ಸೊ ನಿಮ್ಮ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ. ಸೊ ಹಾಗಾಗಿ ನೆಗೆಟಿವ್ ಎನರ್ಜಿ ಇದ್ದರೆ ಮನೆಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಿಮ್ಮ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ತುಳಸಿ ಗಿಡ ಆಗಿರ್ಬೋದು, ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಸೊ ಇದೆಲ್ಲ ಒಣಗುತ್ತವೆ. ಮನೇಲಿ ಯಾವುದೇ ಗ್ರೀನರಿ plants ಇರಲಿ, ಸೊ ಅದು ಗ್ರೀನಾಗೇ ಇರಬೇಕಾಗತ್ತೆ. ಏನಾದರೂ ಒಣಗ್ತಾ ಇದೆ ಅಂದರೆ ಮನೇಲಿ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ ಅಂತ. ಸೊ ಹಾಗಾಗಿ ನೀವು ಇದನ್ನು ತುಳಸಿ ಗಿಡನ ಏನು ಮಾಡಬೇಕು ಅಂತ ಈ ಥರ ಯಾವಾಗ ಒಣಗಿರುತ್ತೋ ಇದನ್ನು ನೀಟಾಗಿ ಕಟ್ ಮಾಡಿ ತೆಗಿಬೇಕು. ಅಂದರೆ ಬೀಜಗಳಿರುತ್ತಲ್ವ, ಸೊ ಬೀಜಗಳಿರೋ ಪ್ಲ್ಯಾಂಟ್ನ ನೀಟಾಗಿ ಕಟ್ ಮಾಡಿ ತೆಗಿಬೇಕಾಗತ್ತೆ. ನೀವು ಯಾವಾಗ ಕಟ್ ಮಾಡಿ ತೆಗಿತೀರಾ ಆವಾಗ ಹೊಸ ಚಿಗುರು ಬರೋದಕ್ಕೆ ಸಾಧ್ಯ ಆಗುತ್ತೆ. ಇನ್ ಕೇಸ್ ಏನಾದರೂ ನೀವು ಇದೇ ಥರ ಬಿಟ್ಬಿಟ್ರೆ ಕಂಪ್ಲೀಟಾಗಿ ಗಿಡ ಒಣಗ್ಬಿಡುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಈ ಥರ ಬೀಜಗಳು ಕಾಣಿಸಿದ ತಕ್ಷಣ ಬೀಜಗಳಾಗಿರ್ಬೋದು, ಈ ಥರ ಉದ್ದುದ್ದ ಕಡ್ಡಿಗಳು ಬರುತ್ತಲ್ವ, ಸೊ ಆ ಕಡ್ಡಿಗಳನ್ನ ನೀಟಾಗಿ ಕಟ್ ಮಾಡಿ ತೆಗಿಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಈ ಥರ ಕಡ್ಡಿಗಳನ್ನ ನೀಟಾಗಿ ತೆಗೆದು ಬಿಡಬೇಕು. ಗಿಡದಲ್ಲಿ ಎಷ್ಟೇ ಇರಲಿ ಕಡ್ಡಿಗಳು ಅಷ್ಟು ಪೂರ್ತಿಯಾಗಿ ತೆಗಿಬೇಕು. ಮತ್ತು ಈ ಬೀಜಗಳೆಲ್ಲ ಉದುರ್ಬಿಟ್ಟು ಉದುಗ ಕಡ್ಡಿ ಮಾತ್ರ ಕಾಣಿಸುತ್ತೆ. ಸೊ ಅದನ್ನು ಕೂಡ ನೀಟಾಗಿ ತೆಗಿಬೇಕಾಗತ್ತೆ. ಈ ತುಳಸಿಯಲ್ಲಿ ಎರಡು ಥರ ತುಳಸಿ ಬರುತ್ತೆ. ಒಂದು ಹೇಳ್ತೀನಿ ಮತ್ತು ಇಲ್ಲಿ ನೋಡ್ಬೋದು, ಇಷ್ಟು ಬೀಜಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀವಲ್ಲ, ಸೊ ಇದನ್ನು ಹಾಗೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಏನಕ್ಕೆ ಅಂತ ಹೇಳ್ತೀನಿ ನೋಡಿ. ಈಗ ಹೇಳಿದ್ನಲ್ವ, ಸೊ ಈ ಥರ ಕಡ್ಡಿಗಳು ಕೂಡ ಬಂದ್ಬಿಟ್ಟಿರುತ್ತೆ. ಈ ಕಡ್ಡಿಗಳನ್ನ ಕೂಡ ಅಷ್ಟೇ ನೀಟಾಗಿ ತೆಗಿಬೇಕು. ಯಾವುದಾದ್ರು ಒಣಗಿದೆ ಅಂತ ಅನಿಸುತ್ತೋ ಸೊ ಅದನ್ನು ನೀಟಾಗಿ ಕಟ್ಟಿಂಗ್ಸಲ್ಲಿ ಇಟ್ಕೋಬೇಕು. ನೀವು ಎಲ್ಲೆಲ್ಲಿ ಕಟ್ ಮಾಡಿರ್ತೀರೋ ಅಲ್ಲೆಲ್ಲ ಸೈಡಲ್ಲಿ ಚಿಗುರು ಹೊಡೆದು ಹೊಸ ಚಿಗುರು ಬರೋದಕ್ಕೆ ಹೆಲ್ಪ್ ಆಗುತ್ತೆ ಗಿಡಕ್ಕೆ. ನೀವೇನಾದರೂ ಇದನ್ನು ಹಂಗೆ ಬಿಟ್ಟರೆ ಕಂಪ್ಲೀಟಾಗಿ ಗಿಡ ಒಣಗೋಗ್ಬಿಡುತ್ತೆ, ಸತ್ತೋಗ್ಬಿಡುತ್ತೆ. ನೀವು ಹೊಸದಾಗಿ ಮತ್ತೆ ಗಿಡನ ತರಬೇಕಾಗತ್ತೆ. ಇಲ್ಲಾಂದರೆ ಈ ಬೀಜಗಳಿಂದ ನೀವು ಮತ್ತೆ ಪ್ಲ್ಯಾಂಟ್ನ ಮಾಡ್ಕೋಬೋದು. ನೋಡ್ಬೋದು, ಈ ಥರ ನೀಟಾಗಿ ಎಲ್ಲ ತೆಗೆದಾದ ನಂತರ ಮತ್ತೆ ಚಿಗುರು ಹೊಡೆಯುತ್ತೆ. ಹೊಡೆದು ಮತ್ತೆ ನಾರ್ಮಲಾಗಿ ಗಿಡ ತುಂಬ ಗ್ರೀನರಿಯಾಗಿ ಎಲೆಗಳು ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೊಳ್ಳಿ. ತುಳಸಿಯಿಂದ ತುಂಬಾ ಉಪಯೋಗಗಳಿದೆ. ಸೊ ಕೆಮ್ಮಿಗೆ ಒಂಚೂರು ತುಳಸಿ ಎಲೆ ಏನಾದರೂ ತಿಂದ್ಬಿಟ್ರೆ ಕೆಮ್ಮು ವಾಸಿ ಆಗುತ್ತೆ. ಇಲ್ಲಾಂದರೆ ನೀರಿಗೆ ಹಾಕಿ ಬೆರೆಸಿ, ಸಾರಿ ಬೇಯಿಸಿ ಕುಡಿದ್ರೆ ಕೂಡ ನಮಗೆ ಕೆಮ್ಮು ಅನ್ನೋದು ವಾಸಿ ಆಗುತ್ತೆ. ಇದನ್ನು ತುಂಬ ಸಲ ತುಂಬ ಒಂದು ಆಯುರ್ವೇದಿಕ್ಕಾಗಿ ಕೂಡ ತುಳಸಿನ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ತುಳಸಿ ಗಿಡ ಮನೆ ಹತ್ರ ಇದ್ದರೆ ತುಂಬಾ ಒಳ್ಳೆಯದು. ತುಳಸಿ ಗಿಡ ಲಕ್ಷ್ಮೀ ಸಂಕೇತ ಅಂತ ಹೇಳ್ತೀವಿ. ಸೊ ತುಳಸಿ ಗಿಡದಲ್ಲಿ ಎರಡು ಥರ ತುಳಸಿ ಇರುತ್ತೆ. ಒಂದು ಬ್ಲ್ಯಾಕ್ ತುಳಸಿ ಇರುತ್ತೆ, ಅದನ್ನು ಕೃಷ್ಣ ತುಳಸಿ ಅಂತಾರೆ. ಇನ್ನೊಂದು ವೈಟ್ ತುಳಸಿ ಇರುತ್ತೆ, ಸೊ ಅದನ್ನು ಲಕ್ಷ್ಮೀ ತುಳಸಿ ಅಂತಾರೆ. ಹೇಳ್ತೀನಿ ಅದರ ಬಗ್ಗೆ. ಈಗ ನೋಡ್ಬೋದು. ಹಾಗೇನೆ ನಿಮ್ಗೇನಾದ್ರೂ ಒಣಗ್ತಾ ಇದ್ದರೆ ಗೊಬ್ಬರನ ಸ್ವಲ್ಪ ಚೇಂಜ್ ಮಾಡಬೇಕಾಗತ್ತೆ. ಸೊ ಗೊಬ್ಬರನ ಅಲ್ಲಿರೋ ಗೊಬ್ಬರನ ತೆಗೆದು ಹೊಸ ಗೊಬ್ಬರನ ಹಾಕಿದ್ರು ಕೂಡ ನಮಗೆ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ತುಳಸಿ ಗಿಡಕ್ಕೆ ಜಾಸ್ತಿ ನೀರನ್ನ ಹಾಕಬಾರ್ದು. ಸೊ ಮೀಡಿಯಮ್ ಆಗಿ ನೀರನ್ನ ಹಾಕಬೇಕು. ಜಾಸ್ತಿ ನೀರು ಏನಾದರೂ ಹಾಕಿದ್ರೆ ತುಳಸಿ ಗಿಡ ಸತ್ತೋಗುತ್ತೆ. ಸೊ ಹಾಗಾಗಿ ಮೀಡಿಯಮ್ಮಾಗಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ಇಲ್ಲಿ ನೋಡ್ಬೋದು, ಮತ್ತೆ ನಿಮ್ಮ ತುಳಸಿ ಗಿಡ ಸತ್ತೋಗಿದ್ರೆ ಮತ್ತೆ ಯಾವ ರೀತಿ ಪ್ಲಾಂಟ್ನ ಮಾಡ್ಕೋಬೋದು ಅಂತ. ಈ ಥರ ಬೀಜಗಳಿರುತ್ತಲ್ವ, ಸೊ ಈ ಥರ ಒಂದೇ ಒಂದು ಪಾರ್ಟ್ನ ತೊಗೊಂಡು ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡಿದ್ರೆ ಸೊ ಅದರಲ್ಲಿ ಬ್ಲ್ಯಾಕ್ ಕಲರಲ್ಲಿ ಬೀಜಗಳಿರುತ್ತೆ. ಸೊ ಅದೆಲ್ಲ ಅದರಲ್ಲಿ ಆಗುತ್ತೆ. ಈ ಕಡ್ಡಿಗಳನ್ನ ಕೂಡ ಅದರಲ್ಲೇ ಹಾಕ್ಬಿಟ್ರೆ ಅದು ಕೂಡ ಒಂದು ಒಳ್ಳೆ ಗೊಬ್ಬರ ಆಗುತ್ತೆ. ಸೊ ಹಾಗಾಗಿ ಕಡ್ಡಿಗಳ ಸಮೇತ ನೀವು ಹಾಕ್ಬಿಡ್ಬೋದು. ಈ ಥರ ಹಾಕ್ಬಿಟ್ಟು ಮೇಲ್ಗಡೆ ನೀರನ್ನ ಸ್ಪ್ರೇ ಮಾಡಬೇಕಾಗತ್ತೆ. ನೀವೇನಾದರೂ ಗ್ಲಾಸ್ಗಳಲ್ಲಿ ಇಲ್ಲ ಮಗ್ಗಲ್ಲಿ ಏನಾದರೂ ನೀರು ಒಯ್ದುಬಿಟ್ರೆ ತುಂಬಾ ಜಾಸ್ತಿ ಆಗಿಬಿಡುತ್ತೆ ನೀರು. ಸೊ ಅಲ್ಲೇ ಬೀಜಗಳು ಸತ್ತೋಗುತ್ತೆ ಮತ್ತು ಚಿಗುರು ಹೊಡೆಯೋದಿಲ್ಲ. ಸೊ ಹಾಗಾಗಿ ಈ ಥರ ಬೀಜಗಳೆಲ್ಲ ಹಾಕಿದ್ಮೇಲೆ ಅದ್ರ ಮೇಲೆ ಒಂಚೂರು ಗೊಬ್ಬರನ ಹಾಕ್ಕೊಂಡ್ರೆ ಸಾಕಾಗತ್ತೆ. ಯಾಕಂದರೆ ಅದು ತುಂಬ ಗೊಬ್ಬರನ ತುಂಬಿಸ್ಬಿಟ್ರು ಕೂಡ ನಿಮಗೆ ಮೇಲಕ್ಕೆ ಗಿಡ ಬರೋಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಲೈಟಾಗಿ ಸುಮ್ಮನೆ ಅದು ಕವರ್ ಆದರೆ ಸಾಕು, ಮುಚ್ಕೊಂಡ್ರೆ ಸಾಕು ಆ ಬೀಜಗಳು. ಸೊ ಆ ಥರ ಹಾಕಬೇಕಾಗತ್ತೆ. ಆ ಥರ ಹಾಕಿದ ನಂತರ ನೀವೇನು ಮಾಡಬೇಕು ಅಂದರೆ ಮೇಲ್ಗಡೆ ನೀರನ್ನ ಸ್ಪ್ರೇ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಜಗ್ಗುಗಳಲ್ಲಿ ಮಗ್ಗುಗಳಲ್ಲಿ ನೀರನ್ನ ಹಾಕ್ಬಿಡಿ, ಹೆವಿ ಆಗಿಬಿಡತ್ತೆ ನೀರು. ಸೊ ಹಾಗಾಗಿ ಈ ಥರ ಆಗಿ ಬಿಟ್ಬಿಟ್ರೆ ಮಿನಿಮಮ್ ಅಂದರೂ ನಿಮಗೆ ಒಂದು ವೀಕಿಂದ 10 to 15 days ಒಳಗಡೆ ನಿಮಗೆ ಇದನ್ನೋದು ಗಿಡ ಅನ್ನೋದು ಬರುತ್ತೆ. ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ, ಇರುವೆಗಳು ಬರುತ್ತೆ. ಸೊ ಇರುವೆಗಳು ಬಂದಾಗ ನೀವು ಬೇಕಾದರೆ ಇರುವೆಗಳದ್ದು ಏನು ಬರುತ್ತೆ ಅದು ಪೌಡರು, ಸೊ ಅದನ್ನು ಕೂಡ ಸ್ವಲ್ಪ ಸ್ಪ್ರೇ ಮಾಡಿದ್ರೆ ಮತ್ತೆ ಇರುವೆಗಳು ಬರಲ್ಲ. ಇರುವೆಗಳು ಏನಕ್ಕೆ ಬರುತ್ತೆ ಅಂದರೆ ಸೊ ಆ ಬೀಜಗಳನ್ನ ತಿಂದ್ಬಿಡುತ್ತೆ. ಸೊ ಹಾಗಾಗಿ ಬರುತ್ತೆ. ಈ ಥರ ಕವರ್ ಮಾಡಿಕೊಂಡ್ರೆ ನಿಮಗೆ ಬೇಗ ಫಾರ್ಮ್ಯಾಟ್ ಆಗೋಕ್ಕೆ ಬೀಜಗಳು ಗಿಡಗಳಾಗಿ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನೋಡ್ಬೋದು. ಇಲ್ಲೇನು ಮಾಡಬೇಕು ಅಂತಂದರೆ ಒಂದು 10 to 15 days ಬಿಟ್ಟರೆ ಸಾಕು, ನಿಮಗೆ ನೀಟಾಗಿ ಈ ಥರ ಗಿಡಗಳು ಬಂದಿರುತ್ತೆ. ಈ ಗಿಡಗಳು ಒಂದು ಲೆವೆಲ್ಗೆ ಬೆಳಿಬೇಕು ಅಂತಂದರೆ ಆಲ್ಮೋಸ್ಟ್ 1 ಮಂತ್ ಟೈಮ್ ತೊಗೊಳುತ್ತೆ. ಸೊ ಅದನ್ನು ನೀವು ತೆಗೆದು ಬೇರೆ ಒಂದು ಪ್ಲ್ಯಾಂಟಲ್ಲಿ, ಸಾರಿ ಬೇರೆ ಒಂದು ಪ್ಲೇಸಲ್ಲಿ ನೀವು ಗಿಡಗಳನ್ನ ನೆಟ್ಟಿ ನಾರ್ಮಲಾಗಿ ಹೇಗೆ ನೀರು ಹಾಕ್ತೀರೋ ಆ ಥರ ಪೋಷಣೆ ಮಾಡ್ಕೋಬೇಕು. ಸೊ ಆದಷ್ಟು ಗಿಡಗಳು ತುಳಸಿ ಗಿಡ ಇದ್ದಾಗ ಹೆಣ್ಮಕ್ಳು ಋತುಚಕ್ರದಲ್ಲಿ ಸೊ ಗಿಡಗಳ ಹತ್ರ ಹೋಗೋಕ್ಕೆ ಹೋಗಬೇಡಿ. ಆದಷ್ಟು ತುಳಸಿ ಗಿಡ ಅನ್ನೋದು ತುಂಬಾ ಶ್ರೇಷ್ಠ ಆಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ವೈಟ್ ಕಲರ್ ತುಳಸಿ ಅಂದರೆ ಗ್ರೀನರಿ ಆಗಿರುತ್ತಲ್ವ, ಸೊ ಅದು ಲಕ್ಷ್ಮೀ ತುಳಸಿ ಅಂತೀವಿ. ಮತ್ತು ಬ್ಲ್ಯಾಕ್ ಕಲರ್ ತುಳಸಿ ಇರುತ್ತಲ್ವ, ಸೊ ಅದನ್ನು ಇದು ಲಕ್ಷ್ಮೀ ತುಳಸಿ. ಇನ್ನೊಂದು ನೋಡಿ ಇವಾಗ ಇನ್ನೊಂದು ಬರುತ್ತೆ. ಸೊ ಇದು ಬಂದು ಕೃಷ್ಣ ತುಳಸಿ ಅಂತ ಹೇಳ್ತೀವಿ. ಸೊ ಹಾಗಾಗಿ ಇದು ದೇವರ ಸಂಕೇತ ಆಗಿರೋದ್ರಿಂದ ಮನೆಯಲ್ಲಿ ನಿಮ್ಮ ಮನೇಲಿ ತುಳಸಿ ಇದ್ದರೆ ಆದಷ್ಟು ಪೂಜೆನ ಮಾಡಿ. ಆದರೆ ನಿಮಗೆ ಎವ್ರಿಡೇ ಪೂಜೆ ಮಾಡಿ, ಹಾಗಿಲ್ವಾ ಅಟ್ಲೀಸ್ಟ್ ಶುಕ್ರವಾರ ಆದರೂ ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡಿ ತುಳಸಿ ಗಿಡದ ಹತ್ರ ಒಂದು ದೀಪ ಹಚ್ಚಿ ಪೂಜೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ತುಳಸಿ ಗಿಡ ಮನೆಯಲ್ಲಿ ಒಂಥರ ಪಾಸಿಟಿವ್ ಎನರ್ಜಿಯನ್ನು ತುಂಬುತ್ತೆ. ಸೊ ಯಾರ್ಯಾರ ಮನೆಯಲ್ಲೆಲ್ಲ ತುಳಸಿ ಗಿಡ ಇದೆ, ಸೊ ದಯವಿಟ್ಟು ಕೆಲವೊಂದು ರೂಲ್ಸ್ ಈ ಟಿಪ್ಸ್ನ ಫಾಲೋ ಮಾಡಿ. ನಿಮ್ಮ ಮನೆ ತುಳಸಿ ಗಿಡ ಒಣಗ್ತಾ ಇದೆ ಅಂತಂದರೆ ತುಂಬಾ ಕೆಟ್ಟ ಸಂಕೇತ. ಸೊ ಹಾಗಾಗಿ ಇದನ್ನೆಲ್ಲ ಫಾಲೋ ಮಾಡಿ. ನಿಮ್ಮ ಮನೆ ಹತ್ರ ತುಳಸಿ ಗಿಡ ಇದ್ದರೆ ಆಯುರ್ವೇದಿಕ್ಕಾಗಿ ಕೂಡ ನಮ್ಮ ಹೆಲ್ತ್ಗೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಿಂದ ಟೀ ಮಾಡಿಕೊಂಡು ಕುಡಿದ್ರೂ ಕೂಡ ನಮಗೆ ಸಮ್ಮರ್ ಸೀಸನಲ್ಲಿ ಗಂಟ್ಲೇನಾದರೂ ಕೆಟ್ಟಿದ್ರೆ, ಆಮೇಲೆ ಕೋಲ್ಡ್ ಏನಾದರೂ ಆಗಿದರೆ ತುಂಬಾ ಹೆಲ್ಪ್ ಆಗುತ್ತೆ ತುಳಸಿ ಅನ್ನೋದು. ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತಾ ಅಂದರೆ ತುಳಸಿಯಲ್ಲಿ ಎರಡು ತುಳಸಿ ಇರುತ್ತೆ, ಕೃಷ್ಣ ತುಳಸಿ ಮತ್ತು ಕೃಷ್ಣ ತುಳಸಿ ಮತ್ತು ಲಕ್ಷ್ಮೀ ತುಳಸಿ ಇದೆ ಅಂತ ಗೊತ್ತಿತ್ತಾ? ಸೊ ನನಗೂ ಕೂಡ ಗೊತ್ತಾದಾಗ ನನಗೆ ಶಾಕ್ ಆಯಿತು. ಸೊ ಇದರಲ್ಲಿ ಗಂಡ ಹೆಂಡತಿ ಥರ ಅಂತೆ ಅದನ್ನು. ಸೊ ಕೃಷ್ಣ ಅನ್ನೋದು ಗಂಡ ತುಳಸಿ ಮತ್ತು ಲಕ್ಷ್ಮಿ ಅನ್ನೋದು ಹೆಂಡತಿ ತುಳಸಿ ಅಂತ ಹೇಳ್ತಾರೆ. ಸೊ ಇದು ನಮ್ಮ ಅಮ್ಮ ಅವರು ಹೇಳ್ಕೊಟ್ಟಿದ್ರು. ನಿಮ್ಮ ಮನೇಲಿರೋ ಪಾಸಿಟಿವ್ ಏನಾದರೆ ತುಳಸಿ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಉದ್ದಕ್ಕೆ ಚೆನ್ನಾಗಿ ಬೆಳೆಯುತ್ತೆ. ಸೊ ಆದಷ್ಟು ಶುಕ್ರವಾರ ಮಂಗಳವಾರದ ಹೊತ್ತು ಪೂಜೆನ ಮಾಡಿಕೊಂಡ್ರೆ ತುಂಬಾ ತುಂಬ ತುಂಬ ಒಳ್ಳೆಯದು. ಸೊ ಇಷ್ಟು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾನು ಇದರಲ್ಲಿ ಏನಾದರೂ ತಿಳಿಸಿರೋದ್ರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಮನೇಲಿ ಏನಾದರೂ ಗಿಡ ಬುಡದಲ್ಲಿ ಏನಾದರೂ ಒಣಗ್ತಾ ಇದೆ ಅಂದರೆ ಒಂಚೂರು ನೀರಿಗೆ ಕಾಫಿ ಪೌಡರು ಮತ್ತು ಡೆಟಾಲ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಕೊಳ್ಳಿ. ಸೊ ಆಗ ನಿಮ್ಮ ಗಿಡ ಮತ್ತೆ ಒಣಗದೇ ಇರೋ ಥರ ಇರುತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.